ನಮಸ್ಕಾರ. ಇವತ್ತು ಶಾವಿಗೆ ಬಾತ್ ಮಾಡಿ ತೋರಿಸ್ತೀನಿ. ಎಲ್ಲರಿಗೂ ಇಷ್ಟವಾಗುವಂತಹ ಒಂದು ಶಾವಿಗೆ ಉಪ್ಪಿಟ್ಟು. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ. ಇಲ್ಲಿ 4 ಪ್ಲೇಟ್ ಮಾಡಾಕತ್ತೇನೆ ನಾನು, 4 ಜನರಿಗೆ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ, ಸಾಸಿವೆ ಜೀರಿಗೆ ಹಾಕೀನಿ, ಉದ್ದಿನಬೇಳೆ, ಕಡ್ಲೆಬೇಳೆ ಒಂದೊಂದು ಸ್ಪೂನು, ಶೇಂಗಾ ಬೀಜ 2 ಸ್ಪೂನು. ಇವೆಲ್ಲ ಚೆಂದಾಗಿ ಸಣ್ಣ ಉರಿಯೊಳಗೆ ಫ್ರೈ ಆಗಲಿ. ಸಿಡಿತಾವು, ಸ್ವಲ್ಪ ಪ್ಲೇಟ್ ಮುಚ್ತನ ಮೇಲೆ. ನೋಡಿರಿ, ಫ್ರೈ ಆದವು. ಒಂದೆರಡು ಕಡ್ಡಿ ಕರಿಬೇವು ಹಾಕೋನು, ಒಂದು 4 ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಾಕೋನು. ಸ್ವಲ್ಪ ಖಾರ ಖಾರ ಇದ್ರನ್ನ ಟೇಸ್ಟು. ಮೀಡಿಯಮ್ ಉರಿ ಇಟ್ಕೊಂಡು ಚಂದ ಬಡಿಸ್ಕೋಬೇಕು. ಒಂದು 2 ದೊಡ್ಡ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿ ಹಾಕಬೇಕು. ಹಸಿ ಸ್ಮೆಲ್ ಹೋಗಬೇಕು, ಚಂದ ಫ್ರೈ ಆಗ್ಬೇಕು ಈರುಳ್ಳಿ. ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು. ಒಂದು ಟೊಮೆಟೊ ಹಣ್ಣು ಹಾಕೋನು. ಹಣ್ಣಾದಂಥ ಟೊಮೆಟೊ ಬೀಜ ತೆಗೆದು ಸಣ್ಣಕ್ಕೆ ಹೆಚ್ಚಿ ಹಾಕೋನು. ಟೊಮೆಟೊ ಬೀಜ ಎಲ್ಲಿ ಯೂಸ್ ಮಾಡಬೇಡ್ರಿ, ನಾ ಮಾಡೋದಲ್ಲ. ಕಿಡ್ನಿಗೆ ಎಫೆಕ್ಟ್ ಅಂತಾರು, ಕಿಡ್ನಿ ಸ್ಟೋನ್ ಆಗ್ತಾವು ಅಂತಾರು, ಅದಕ್ಕೆ ಬೀಜ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಸ್ವಲ್ಪ ಅರ್ಧ ಸ್ಪೂನ್ ಸಕ್ಕರೆ ಹಾಕಿದೆ. ಚಂದ ಕಲಿಸ್ಕೊಳೋಣ. ಇದು ಸ್ಮೂತಾಗಿ ಬೆಂದ ನಂತರ ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕೇನಿ ನೋಡ್ರಿ. ಎರಡರಾಗ ಒಂದು ಹಾಕ್ಯಾರ ನಡೀತೈತಿ, ಸಕ್ಕರೆ ಅಥವಾ ಬೆಲ್ಲ ಎರಡೂ ಚೂರು ಚೂರು ಹಾಕ್ತೇನೆ ನಾನು.
ಇದು ಚಂದ ಬೆಂದ ನಂತರ ನೀರು ಹಾಕೋಣ ಇದಕ್ಕೆ. ಇದು ಚಂದ ಕುದಿ ಹತ್ತಬೇಕು ನೀರು. ಮೇಲೆ ಪ್ಲೇಟ್ ಮುಚ್ಚಿ ಕುದಿ ಹಚ್ಚನು. ಕುದಿಯೋ ಮುಂದೆ ನೋಡಿರಿ, ಈ ಥರ ಪಳಪಳ ಅಂತ ಕುದಿಯೋ ಹೊತ್ನಾಗ ಶಾವಿಗೆ ಹಾಕಬೇಕು. ಇಲ್ಲೇ ಅನಿಲ್ ಶಾವಿಗೆ ತೊಗೊಂಡೀನಿ ನಾನು. ಈಗಿದು ಹೆಸರು ಎಷ್ಟು ಹಿಡಿತೈತಿ ಅಷ್ಟು ಶಾವಿಗೆ ಹಾಕನು. ಎಷ್ಟು ನಾಜೂಕಾಗಿ ಚಂದ ಅದಾವ ನೋಡ್ರಿ, ಭಾಳ ಟೇಸ್ಟ್ ಆಗ್ತತಿ. ಹಾಕಿ ಇದನ್ನು ಚಂದ ಕಲಸಿ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಬಿಟ್ರೆ ರೆಡಿ ಆಕೈತೆ ನಮ್ಮ ಶಾವಿಗೆ ಬಾತು. ಅತಿ ಸ್ಮೂತು ಅಲ್ಲ, ಅದು ಅತಿ ಉದುರು ಅಲ್ಲ, ಆ ಥರ ಆಗ್ಬೇಕಿದು ಅಂದ್ರೆ ಟೇಸ್ಟು. ಈಗ ಒಂದು 3 ನಿಮಿಷ ಸಣ್ಣ ಉರಿಯೊಳಗೆ ಬೇಯಿಸ್ಕೊಳೋಣ. ನೋಡಿರಿ ಏನು ಸೂಪರಾಗಿ ಬಂದೈತಿ. ಫೈನಲ್ ಆಗಿ ಇದಕ್ಕೆ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯ್ತು ನೋಡ್ರಿ ಇದು ಶಾವಿಗೆ ಬಾತು. ಸ್ವಲ್ಪ ಆರಿದ ನಂತರ ಕರೆಕ್ಟ್ ಆಕತಿ. 1-2 ನಿಮಿಷ ಬಾಯಿ ಮುಚ್ಚಿ ಇಟ್ಬಿಡ್ಬೇಕು ಹಿಂಗೆ. ಕೊತ್ತಂಬರಿ ಹಾಕಿ ಬಾಯಿ ಮುಚ್ಚಿಟ್ಟು ಆನಂತರ ತೋರಿಸ್ತೇನೆ ನಿಮ್ಗೆ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.